ವೇದಿಕೆಯನ್ನು ನಿಜ ಅರ್ಥದಲ್ಲಿ ಅಲಂಕರಿಸಿರುವಂಥ ಎಲ್ಲ ಗಣ್ಯರಿಗೆ ಮತ್ತು ವೇದಿಕೆಯ ಮುಂಭಾಗ ಇರುವಂಥ ಎಲ್ಲ ಅತಿ ಗಣ್ಯರಿಗೆ ಬಾಗಿದ ಶಿರದ ನಮನ. ಬಡವರು ಮಕ್ಕಳು ಬಡವರು ಮಕ್ಕಳು ಅಂತ ತಿದ್ಕೊಳ್ಳಾಯಿತು. ಮಕ್ಕಳು ಅಂತ ಅಷ್ಟೇ ಇತ್ತು ಮೊದಲು, ಮಕ್ಕಳು ಅಂತ ಮಾಡ್ಕೊಂಡಿದ್ದರ ಉದ್ದೇಶವೇ ಇದು. ಹೌದು, ತಾವು ಹೇಳಿದ ಹಾಗೆ ನೀವು ಹೇಳಿದ ನಿಜ. ಸಾಮಾನ್ಯವಾಗಿ ಬೆಳಿಬೇಕಾಗಿರೋದು ಬಡವರೇ, ಶ್ರೀಮಂತರಲ್ಲ. ಸಹಜವಾಗಿ ಆಗುತ್ತೆ, ಅದೊಂದು ಸ್ವಾಭಾವಿಕ ಪ್ರಕ್ರಿಯೆ. ಚಿತ್ರರಂಗ ಅಂತಂದಮೇಲೆ ಇದೊಂದು ಅಭಿವ್ಯಕ್ತಿ ಸಂವಹನಕ್ಕಾಗಿನ ಪ್ರಬಲ ವೇದಿಕೆ. ಇದರ ಮುಖಾಂತರ ಆಶಯಗಳನ್ನು ವ್ಯಕ್ತಪಡಿಸ್ಬೋದು. ಬಡವ್ರ ಮಕ್ಕಳು ಬೆಳಿಬೇಕಂಡ್ರೆ ಅಂತಂದ್ಮೇಲೆ ಕೆಳಗಡೆ ಆದರೆ ಬಿಟ್ಟರೆ ತಾನೇ ಅನ್ನೋದೊಂದು ಪ್ರಶ್ನೆ ಬರುತ್ತೆ. ಹಾಗೆ ಬಿಡ್ತಿಲ್ಲ ಅನ್ನೋ ಕಾರಣಕ್ಕಾಗಿ ಚಿತ್ರ ಪ್ರಾಯ ನಿರ್ಮಿತಿ ಆಗ್ತಿದೆ. ಮಂಜು ಕವಿಯವರು ಬಹಳ ಕಾಲದಿಂದ ಇದನ್ನು ಮಾಡಬೇಕು ಅಂತ ಯೋಚನೆ ಮಾಡಿದ್ದಾರೆ. ಅದಕ್ಕೆ ಅನ್ನದಾತರು ಜೊತೆಗೂಡಿದ್ದಾರೆ. ಹೃದಯ ಶ್ರೀಮಂತಿಕೆ ಇರದವರು ಇಂಥ ಚಿತ್ರಗಳನ್ನು ಮಾಡೋಕ್ಕೆ ಸಾಧ್ಯವಾಗೋಲ್ಲ. ಅವರಿಗೆ ಈ ಚಿತ್ರದಿಂದ ವಿತ್ತೀಯ ಶ್ರೀಮಂತಿಕೆಯೂ ದಕ್ಕಲಿ, ಇದರಿಂದ ಶ್ರೀಮಂತಿಕೆ ದಕ್ಕಲಿ. ನಮ್ಮ ಪೊಲೀಸ್ ಇಲಾಖೆಯ ಸಾಹೇಬರು ಹೇಳಿದ ಹಾಗೆ, ಅವರು ದೇವರಾಜ್ ಸಾಹೇಬರು ಹೇಳಿದ ಹಾಗೆ ಅವರು ಶ್ರೀಮಂತಿಕೆ ದಕ್ಕಲಿ ಅನ್ನೋದೊಂದು ಆಶಯ. ಸಾಮಾನ್ಯವಾಗಿ ಮಾಧ್ಯಮದಲ್ಲಿ ನಾವೇನು ಮಾಡ್ತೀವಿ, ಒಂದು ಚಿತ್ರ ಅಂತಂದಾಗ ಇದೊಂದು ಔಪಚಾರಿಕತೆ ಅಂತ ಹೇಳಿ ಕೂತು ಮಾತಾಡ್ತೇವೆ. ನಮ್ಮನ್ನು ನಾವು ನೋಡ್ಕೊಳ್ಳೋಕ್ಕೂ ತೆರೆ ಮೇಲೆ ತುಂಬ ಚಂದ ಕಾಣಿಸುತ್ತೆ. ಅದೇನೋ ತೀರದ ದಾಹ, ಶತಮಾನದ ಹಸಿವು. ನಮ್ಮ ಕಲಾವಿದರಿಗಂತೂ ತುಂಬ ಚೆನ್ನಾಗಿ ಮಾತಾಡಿದ್ರು ಮೂಗ್ ಸುರೇಶ್ರೇ. ನಾನು ಮೂಗ್ ಸುರೇಶ್ ಅಂದ್ಕೊಂಡ್ರು, ಬಾಯಿ ಸುರೇಶ್ ಅವರು ಆರಾರು ನಿಮಿಷ ಮಾತಾಡ್ತಾರೆ. ಇಂಥವರೆಲ್ಲರ ಜೊತೆಗೂಡಿ ನಾವು ರಂಗಗೆಳೆಯರು ಎಲ್ಲರ ಜೊತೆಗೂಡಿ ಸಂಗೀತ ಮಾಡಿದ್ದಾರೆ. ಇವರೆಲ್ಲರೂ ಇದ್ದು ಚೆನ್ನಾಗಿ ಕೆಲಸ ಮಾಡ್ತಿರುವಂಥ ನಮ್ಮ ಛಾಯಾಗ್ರಾಹಕರಿದ್ದಾರೆ. ವಾಸು ಬಂದಿದ್ದಾರೆ ಬಹಳ ಕಾಲದ ನಂತರ. ಉದ್ದೇಶ ಒಂದೇ ಇರುತ್ತೆ, ಸಫಲವಾಗಬೇಕು ಅನ್ನೋದು. ಆದರೆ ಅದರ ಸತ್ಫಲ ಸಿಗಬೇಕು ಅಂತ ನಮ್ಮ ಅನ್ನದಾತರು ಬಯಸ್ತಿರೋದು ನಿಜವಾಗಿಯೂ ಸಹಜವಾಗಿಯೇ ಇದೆ. ಅವಕಾಶದಾತರಿಗೆ ಅನುಕೂಲವಾಗಲಿ, ಅನ್ನದಾತರಿಗೆ ಒಳಿತಾಗಲಿ, ಮತ್ತು ಇದನ್ನು ಸರಿಯಾದ ರೀತಿಯಲ್ಲಿ ತಾವು ಪ್ರಚಾರ ಅಥವಾ ಪ್ರಸಾರವನ್ನು ಮಾಡ್ತೀರಿ ಅನ್ನೋ ಎಂದಿನ ನಂಬುಗೆಯೊಟ್ಟಿಗೆ ಮತ್ತೊಮ್ಮೆ ಬಾಗಿದ ಶಿರದ ನಮನ. ನಮಸ್ತೆ.
ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣ ಪದೇ ಪದೇ. ಪಾಪೋಹಂ ಪಾಪಕರ್ಮಾಣಂ ಪಾಪಾತ್ಮಾ ಪಶುಪವಃ ತ್ರಾಹಿ ಮಾಂ ಕೃಪಯಾ ದೇವ. ಶರಣಾಗತವತ್ಸಲಾನ್ಯತಾಂ ಶರಣಂ ನಾಸ್ತಿ ತವೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷೋ ಜಗದೀಶ್ವರ, ರಕ್ಷ ರಕ್ಷ ರಾಮೇಶ್ವರ. ಅಕ್ಷತೆ ಹೂವು ಹಾಕ್ಬಿಡಿ ದೇವರಿಗೆ.
ಮಗು ಕಾಣಲ್ಲ.
ರೆಡಿ?
ಮಗು ಕಾಣಲ್ಲ, ಸ್ವಲ್ಪ ಹಿಂದೆ ಕ್ಲಾಪ್.
ಹಾ, ಹಂಗಿಡಿ ಸರ್. ಹಾ, ಇಷ್ಟು ಹಿಡಿ ಸರ್, ಇಷ್ಟು ಹಿಡಿ. ಒಂದು side. Ready sir? Ready, roll.
ಮಗು ಮಗು ಕಾಣ್ಬೇಕು.
Ready, roll.
ಹಾ, ಎತ್ಕೊಂಡ್ಬಿಟ್ರೆ ಬೆಸ್ಟ್ ಅದು.
ಹಾ, roll.
On ಮಾಡಿ.
Roll, roll.
Rolling.
Start camera.
Sangeetha. Rolling sir.
Action.
ಬಡವ್ರ ಮಕ್ಕಳು ಬೆರಿಬೇಕು ಕಣ್ರಯ್ಯ.
ಬಡವ್ರ ಮಕ್ಕಳು ಬೆಳಿಬೇಕು ಕಣ್ರಯ್ಯ.
ಬಡವ್ರ ಮಕ್ಕಳು ಬೆಳಿಬೇಕಂಡ್ರಯ್ಯ. ಬಡವ್ರ ಮಕ್ಕಳು ಬೆಳಿಬೇಕಂಡ್ರಯ್ಯ.
Sir.